ಕರುನಾಡ ಸಜ್ಜನರೇ, ಇದು ನಿಮ್ಮೆಲ್ಲರ Kshemamarga. Kshema Margaವು ನಿಮಗೆಲ್ಲ ಬೆಂಗಳೂರಿನ ಜನಗಳಿಗೆ ವೀಕೆಂಡ್ ಯಾತ್ರೆಗೊಂದು ನಿಸರ್ಗಧಾಮದ ಬಗ್ಗೆ ಪರಿಚಯಿಸ ಬಯಸುತ್ತದೆ. ತೋಟಗಾರಿಕೆ ಇಲಾಖೆಯ ಅಧೀನದಲ್ಲಿರುವ ಸುಮಾರು 400 ವರ್ಷ ಹಳೆಯದಾದ ವಿಶ್ವವಿಖ್ಯಾತ ದೊಡ್ಡ ಆಲದ ಮರ ಇದು ತಾವರೆಕೆರೆ ಹೋಬಳಿಯ ಕೇತೋಹಳ್ಳಿಯಲ್ಲಿ ಬರುತ್ತದೆ. ಯಾಂತ್ರಿಕ ಜೀವನದ ಆಯಾಸವನ್ನು ಪರಿಹರಿಸಿಕೊಳ್ಳಲು ಬೆಂಗಳೂರು ನಗರಕ್ಕೆ ಹತ್ತಿರವಿರುವ ದೊಡ್ಡ ಆಲದ ಮರದಡಿಯ ನೆರಳಲ್ಲಿ 2-3 ಗಂಟೆಯವರೆಗೆ ಕುಳಿತು ಬಂದರೆ ಸುಲಭವಾಗಿ ದೇಹಕ್ಕೆ ಆರೋಗ್ಯ, ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. KR ಮಾರ್ಕೆಟ್ನಿಂದ ಬೇಕಾದಷ್ಟು ಸಂಖ್ಯೆಯ ಬಸ್ಸುಗಳ ಸೌಲಭ್ಯವಿದೆ. ಚಲ್ಲಘಟ್ಟವರೆಗೆ ನಮ್ಮ ಮೆಟ್ರೋದಲ್ಲಿ ಬಂದು ಅಲ್ಲಿಂದ BMTC bus ಮೂಲಕ ರಾಮೋಹಳ್ಳಿ, ಕೇತೋಹಳ್ಳಿಯಲ್ಲಿರುವ ದೊಡ್ಡ ಆಲದ ಮರವನ್ನು ತಲುಪಬಹುದು. ದೊಡ್ಡ ಆಲದ ಮರಕ್ಕೆ ವೀಕ್ಷಣೆಗಾಗಿ ಬರುವವರಿಗೆ ಶುಚಿ ರುಚಿಯಾದ ಶಾಕಾಹಾರ ಆಹಾರ ಪೂರೈಸಲು ದೊಡ್ಡಾಲದ ಮರದ ಎದುರಿಗೇನೆ ಹೋಟೆಲ್ ಸುಮುಖ್ ಗ್ರ್ಯಾಂಡ್ ಇದೆ. 4 ವರ್ಷಗಳ ಹಿಂದೆ ಆರಂಭವಾದ ಹೋಟೆಲ್ ಸುಮುಖ್ ಗ್ರ್ಯಾಂಡ್ನಲ್ಲಿ ಹೋಟೆಲ್ ಆರಂಭವಾದಾಗಿನಿಂದ ಹಿಡಿದು ಈ ದಿನದವರೆಗೂ ಕೆಲಸ ಮಾಡುತ್ತಿರುವ ಸೇವಕ ವರ್ಗದ ಸಂಖ್ಯೆಯೇ ಹೆಚ್ಚು. ಗ್ರಾಹಕರಿಗೆ ಉತ್ತಮ ಊಟ ತಿಂಡಿ ಪೂರೈಸುವುದರ ಜೊತೆಗೆ ಸೇವಕ ವರ್ಗದ ಕ್ಷೇಮವನ್ನು ವಿಚಾರಿಸಿಕೊಳ್ಳುವ ಈ ಸುಮುಖ ಗ್ರ್ಯಾಂಡ್ ಹೋಟೆಲ್ನ ಮಾಲೀಕರಂಥವರು ಅತಿ ವಿರಳ. ಈ ದೊಡ್ಡ ಆಲದ ಮರ ಒಳಗೇನೆ ದೇವಾಲಯವಿದೆ, ಮುನೇಶ್ವರ ದೇವಾಲಯ. ಭಾಳ ಚೊಕ್ಕವಾಗಿ ಇಟ್ಕೊಂಡಾರ ಅದನ್ನು. ಎದುರಿಗೇನೆ ಇರ್ತಕ್ಕಂಥದ್ದು ಹೋಟೆಲ್ ಸುಮುಖ್ ಗ್ರ್ಯಾಂಡ್. ಆ ಹೋಟೆಲ್ನ ಪರಿಚಯವನ್ನು ಮಾಡಿಸ್ತೇನೆ. ಇದೆ ಅದು ಹೋಟೆಲ್. ಈ ಹೋಟೆಲ್ನಲ್ಲಿ ಮೇಲೊಂದು ಪಾರ್ಟಿ ಹಾಲು ಇದೆ. ಬರ್ತ್ಡೇ ಮುಂತಾದ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಅಲ್ಲಿ ಮಾಡ್ಕೊಳ್ಬೋದು.
ಒಳ್ಳೆ ಶುಚಿ-ರುಚಿಯಾದ ಆಹಾರ. ಫಸ್ಟ್ ಫ್ಲೋರ್ನಲ್ಲಿ ಸರ್ವಿಸ್ ಹಾಲ್ ಇರ್ತದೆ. AC service room ಇದೆ. ಮತ್ತು ಅದರ ನಂತರ ಮೇಲೆ ಒಂದು ಪಾರ್ಟಿ ಹಾಲು ಇದೆ. ದೊಡ್ಡ ಆಲದ ಮರ ಎದುರಿಗೆ ಕಾಣ್ತಕ್ಕಂಥದ್ದು ಮೇಲ್ನೋಟ. ಆಮೇಲೆ ವೆಹಿಕಲ್ ಪಾರ್ಕಿಂಗು ಇಲ್ಲಿ ವ್ಯವಸ್ಥೆ ಇದೆ, ಪಾರ್ಕ್ ಮಾಡ್ಬೋದು. ಹೋಟೆಲ್ನಾಗೆ ತಾವೇನಾಗ್ಬೇಕು ಈ ಹೋಟೆಲ್ಗೆ ಮಾಲಕರು?
ಹಾಂ, ಮಾಲೀಕರೇ. ಇವ್ರ ತಾಯಿ.
ಸುಮುಖ ಅವ್ರ ತಾಯಿ.
ಸುಮುಖ ಅವ್ರ ತಾಯಿ.
ಅಂತೂ ತಾವು ಇಲ್ಲಿ ಈ ಕೆಲಸದಲ್ಲಿ ಅವರಿಗೆ ಕೈ ಕೂಡಿಸ್ತೀರ. ಎಲ್ಲ ಕುಟುಂಬದವ್ರ ಕೈ ಕೂಡಿಸ್ತೀರ ಉದ್ಯೋಗ.
ನಮ್ಮ ಮನೆಯವರು, ಇವರು, ನನ್ನ ಮಗಳು ಇದ್ದಾಳೆ, ಎಲ್ಲ ಹೆಲ್ಪ್ ಮಾಡ್ತಾರೆ.
ನಮಗೆ ಸಂತೋಷ ಆಗೋದೇನಂದ್ರೆ 30 ಜನರಿಗೆ ಉದ್ಯೋಗ ಕೊಟ್ರಿ ಅಂತ ನಿಮ್ಮ ಮಗ ಹೇಳಿದ್ರು.
ಹೌದು.
ಅದು ಪ್ರಥಮ ಸಂತೋಷ ನಮಗೆ. ಯಾಕಂದರೆ ಎಲ್ಲರೂ ಉದ್ಯೋಗ ಬಯಸ್ತಾ ಇದ್ದಾರೆ, ನೀವು ಉದ್ಯೋಗದಾತರು, ಎಲ್ಲರೂ ಹೊಟ್ಟೆ ತುಂಬಿಸೋರ ಜೊತೆ ಉದ್ಯೋಗನೂ ಕೊಟ್ಟಿದ್ದೀರಿ. ಭಾಳ ಸಂತೋಷ. ನಾವು ಇಲ್ಲಿ ಬರ್ತಕ್ಕಂಥ ಎಲ್ಲ ವೀಕ್ಷಕರಿಗೆ ನಿಮ್ಮ ಹೋಟೆಲ್ನ ಪರಿಚಯ ಮಾಡ್ತೀವಿ. Kshema Marga ಅಂತ ನಮ್ಮ ಯೂಟ್ಯೂಬು. ತಮ್ಮ ಹೆಸರು?
ನಮ್ಮ ಹೆಸರು ಸುಮುಖ್ ಅಂತ.
ಅದೇ ನೋಡಿದ್ವಿ, ಸುಮುಖ ಹೋಟೆಲ್ ಅಂತಲೇ ಇದೆ, ನಿಮ್ಮ ಹೆಸರಲ್ಲೇ ಇದೆ ಇದು.
ಹೌದು. ನಮ್ಮ ಹೆಸರಲ್ಲೇ ಇದೆ.
ಈ ಹೋಟೆಲ್ ಮಾಡ್ಬೇಕಂತ ನಿಮಗೆ ಏನು ಪ್ರೇರಣೆ ಬಂತು, ಯಾರು ಹೇಳಿದ್ರು?
ಇಲ್ಲಿ ಸ್ಯಾಟರ್ಡೆ ಸಂಡೇ ಟೂರಿಸ್ಟ್ ಜಾಸ್ತಿ ಬರ್ತಾರೆ. ಯಾವುದೋ ಒಂದು ಊಟಕ್ಕೆ ಒಳ್ಳೆ ಹೋಟೆಲ್ ಇಲ್ಲ ಅಂತ ನಮ್ಮ ಅನಿಸಿಕೆಯಿಂದ ನಾವು ಮಾಡಿದೀವಿ ಇಲ್ಲಿ.
ಅದು ಟೂರಿಸ್ಟ್ ಅಂದರೆ ಈ ದೊಡ್ಡಾಲದ ಮರ, ಸಾಲಿಗ್ರಾಮ ಶ್ರೀನಿವಾಸ ದೇವರು, ಮುಕ್ತಿನಾಗ ಮಂದಿರ, ಶುಭಂ ಕರೋತಿ ಸಂಸ್ಕೃತ ಶಾಲೆ,
ದೊಡ್ಡ ಆಲದ ಮರ ಇದು. ಸಾಲಿಗ್ರಾಮ ಇದೆ. ಹೌದು. ಹೌದು. ಇನ್ನು ಮುಂದಕ್ಕೆ ಮಂಚನಬೆಲೆ ಡ್ಯಾಮ್ ಇದೆ.
ಮಂಚನಬೆಲೆ ಡ್ಯಾಮ್ ಇಲ್ಲಿ ಇದೆ.
ಡ್ಯಾಮು ಇದೆ ಈ ಕಡೆ.
ಓಹೋ, ಹೀಗಾಗಿ ಆ ಪ್ರೇಕ್ಷಕರಿಗೆ ಹೊಟ್ಟೆ ತುಂಬಿಸೋದಕ್ಕೆ ತಾವೊಂದು ಸೇವಾ ಕೇಂದ್ರ ಇದು.
ಹೌದು. ಸೇವಾ ಇದು
ಆಮೇಲೆ ನಾನು ಕೇಳಲ್ಪಟ್ಟೆ, ನೀವು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ ಅಂತ ಹೇಳಿ.
ಹಾಂ. ಹೌದು, ನಾವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿದೆ.
ಒಂದು ಸ್ವಂತ ಉದ್ಯಮ ಮಾಡ್ತಕ್ಕಂಥದ್ದು ಯುವಕರಿಗೆಲ್ಲ ಪ್ರೇರಣೆ ಇದು.
ಹೌದು.
ನಾವು ಓದಿದ್ದೀನಿ, ಇದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅನ್ನೋಕ್ಕಿಂತಲೂ ಈ ಉದ್ಯೋಗ ಒಳ್ಳೆಯ ಉದ್ಯೋಗ.
ಹೌದು.
ಯಾಕಂತ ಹೇಳಿದ್ರೆ ಎಲ್ಲರಿಗೂ ಹೊಟ್ಟೆ ತುಂಬಿಸ್ತದೆ, ನಾಲ್ಕು ಜನಕ್ಕೆ ಉದ್ಯೋಗವನ್ನು ಕೊಡ್ತದೆ. ಬಹುಶಃ ಇಲ್ಲಿ ಎಷ್ಟು ಜನ ಉದ್ಯೋಗಸ್ಥರು ನಿಮ್ಮ ಕೈಗೆ?
ಇಲ್ಲಿ ಸುಮಾರು 30 ಜನ ಹುಡುಗರಿದ್ದಾರೆ.
ಇದು ಸಾಮಾನ್ಯ ಅಲ್ಲ ಇದು. 30 ಜನ ಉದ್ಯೋಗ ಕೊಟ್ಟು ನೀವು ಬದುಕಿ ಎಲ್ಲರಿಗೂ ಏನಪ್ಪ ಅಂತಾರೆ ಹೊಟ್ಟೆ ತುಂಬಿಸ್ತಕ್ಕಂಥದ್ದು ಭಾಳ ಇದು ಪ್ರೌಢ ಅನ್ನಿಸ್ಬೇಕು ಬಹುಶಃ ಅಲ್ವಾ? ಆಮೇಲೆ ಇಲ್ಲಿ ಇದು ಯಾವತ್ತು ರಜೆ ಇದಕ್ಕೆ?
ಇಲ್ಲಿ ಯಾವತ್ತಿಲ್ಲ, ಪ್ರತಿದಿನ ಓಪನ್ ಇರುತ್ತೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರುತ್ತೆ.
ಆಮೇಲೆ ಇಲ್ಲೇನೋ ಪಾರ್ಟಿ ಹಾಲ್ ಇದೆಯಾ?
ಮೇಲ್ಗಡೆ ಚಿಕ್ಕದಾಗಿ ಬರ್ತಡೇ ತರ ಏನಾದ್ರು ಮಾಡ್ಕೊಂಡು ಹೋಗಿ ಪಾರ್ಟಿ ಅಲ್ಲಿ ಒಂದು 50ರಿಂದ 100 ಜನ ಮಾಡ್ಬೋದು.
ಮಾಡ್ಬೋದು. ಎಷ್ಟು ಜನ ಸೇರಿ ಮಾಡೋದು ಪಾರ್ಟಿ ಹಾಲ್ ಇದೆ. ತುಂಬ ಸಂತೋಷ.
ಹೌದು.
Kshema Marga ನಿಮಗೆ ನಿಮ್ಮ ವೃತ್ತಿಯಲ್ಲಿ ಶ್ರೇಯಸ್ಸನ್ನು ಬಯಸ್ತದೆ.
Thank you sir.
ಮತ್ತು ನಿಮ್ಮ ಸಿಬ್ಬಂದಿ ಜೊತೆ ಕೆಲವು ಇಂಟರ್ವ್ಯೂ ಮಾಡ್ತೀನಿ ನಾನು.
ಮಾಡ್ಬೋದು ಸರ್, ಮಾಡ್ಬೋದು, ಖಂಡಿತ ಮಾಡ್ಬೋದು.
ಸಂತೋಷ. ನಿಮ್ಮ ಹೆಸರು?
ಅಭಿ ಅಂತ ಸರ್. ಅಭಿ ಅಂತ.
ಹಾಂ, ಅಭಿ ಅವರೇ, ನೀವು ಇಲ್ಲಿ ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಾ?
4 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಸರ್.
4 ವರ್ಷದಿಂದ ಮಾಡ್ತಾ ಇದ್ದೀರಿ. ಆಮೇಲೆ ಇಲ್ಲಿ ಏನೇನೆಲ್ಲ ಸಿಗ್ತದೆ? ಈ South Indian, Chinese, North Indian ಅಂತೆಲ್ಲ ಇರ್ತದಲ್ಲ, ಯಾವ್ಯಾವ ಸಮಯದೊಳಗೆ ಅದೆಲ್ಲ ಸಿಗ್ತದೆ ಹೇಳ್ಬೋದಾ?
ಹಾಂ ಸರ್. ಓಕೆ ಸರ್, ಹೇಳೋಣ ಸರ್.
ಹೇಳಿ
ಬೆಳಿಗ್ಗೆ 7 ಗಂಟೆಗೆ ಹೋಟೆಲ್ ಓಪನ್ ಆಗುತ್ತೆ.
ಹಾಂ
ಬೆಳಿಗ್ಗೆ ಇಡ್ಲಿ, ವಡೆ, ಪೂರಿ, ರವೆ ಇಡ್ಲಿ, ಮಸಾಲೆ ದೋಸೆ ಐಟಮು ಅವೆಲ್ಲ ಸಿಗ್ತವೆ.
ಹಾಂ ಹಾಂ
ತಿರ್ಗಿ 12 ಗಂಟೆಗೆ Chinese, north, south Indian meals, ರೋಟಿ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಸರಿ.
ಹಾಂ.
ಮತ್ತು ಸಾಯಂಕಾಲ?
ಸಾಯಂಕಾಲ ಬಂದರೆ ತಿರ್ಗಾ 4 ಗಂಟೆಗೆ ದೋಸೆ, ಚೈನೀಸು, ನಾರ್ತು ಎಲ್ಲ ಸಿಗ್ತದೆ ಸರ್.
ಹಾಂ ಹ್ಞೂ ಹ್ಞೂ ಆಮೇಲೆ ಜ್ಯೂಸ್ ಐಟಮ್ಸ್ ಎಲ್ಲ ಸಿಗ್ತದೆ ನಿಮ್ಮಲ್ಲಿ?
ಹೌದು ಸರ್, ಜ್ಯೂಸ್ ಎಲ್ಲ ಸಿಗುತ್ತೆ.
ಕೋಲ್ಡ್ ಡ್ರಿಂಕ್ಸು ಅದೆಲ್ಲ ಸಿಗ್ತದೆ?
ಕೂಲ್ ಡ್ರಿಂಕ್ಸ್ ಇಲ್ಲ, ಮಾಮೂಲಿ ಎಲ್ಲ ಪೈನಾಪಲ್ಲು, ಮೂಸಂಬಿ ಆ ರೀತಿ ಫ್ರೂಟ್ ಜ್ಯೂಸು ಆ ರೀತಿ ಸಿಗ್ತವೆ ಸರ್.
ಹಾಂ ಹಾಂ, ಫ್ರೂಟ್ ಜ್ಯೂಸ್ ಎಲ್ಲ ಸಿಗ್ತದೆ.
ಸಂತೋಷ. ಏನು ಹೆಸರಮ್ಮ ನಿಮ್ಮದು?
ನನ್ನ ಹೆಸರು ನಿಂಗಮ್ಮ ರೀ.
ನಿಂಗಮ್ಮ, ಇದೇ ಊರ ನಿಮ್ಮದು?
ಹಾಂ, ಇದೇ ಊರೇ.
ಈ ಹೋಟೆಲ್ ಎಷ್ಟು ವರ್ಷ ಆಯ್ತು ಸರ್?
4 ವರ್ಷ ಆಯ್ತು.
4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಹ್ಞೂ. ಹಾಂ.
ಭಾಳ ಸಂತೃಪ್ತಿಯಿಂದ ಕೆಲಸ ಮಾಡ್ತಾ ಇದ್ದೀರಿ ನೀವು.
ಹಾಂ ಹಾಂ.
ಮಾಲಕರು ಚೆನ್ನಾಗಿ ನೋಡ್ಕೊಂತಾರೆ ನಿಮ್ಮನ್ನ.
ಹಾಂ, ನೋಡ್ಕೊಂತಾರೆ.
ಅವರು ಉದ್ಯೋಗದಾತರು.
ಹಾಂ.
ಅವ್ರನ್ನ ಸರಿಯಾಗಿ ನಾವು ಅವ್ರಿಗೆ ಸೇವೆ ಕೊಟ್ಟರೆ ನಾವು ಬದುಕ್ತೀವಿ.
ಹಾಂ. ಹಾಂ.
ನಿಮ್ಮಂಥವರಿಂದ ಜನ ಇಲ್ಲಿ ಪ್ರೇಕ್ಷಣೆಗೆ ಬರ್ತಾರಲ್ಲ ಯಾತ್ರಿಕರು, ಅವರು ಏನಪ್ಪ ಅಂದ್ರೆ ಸಂತೋಷವನ್ನು ಹೊಂದ್ತಾರೆ.
ಹಾಂ. ಹಾಂ. ಹಾಂ.
ನೀವು ಒಳ್ಳೆಯ ವೃತ್ತಿಯಲ್ಲಿದ್ದೀರಿ.
ಹಾಂ.
ದೇವರು ನಿಮಗೆ ಆಯುರಾರೋಗ್ಯವನ್ನು ಕೊಡಲಿ ಅಂತೇಳಿ Kshema Marga ಬಯಸ್ತದೆ.
ಆಯ್ತು.
चलो चल करो।
तो आप कहाँ के हो? आप क्या नाम है आपका?
कोलकाता का। लादेन।
तो कोलकाता से आप यहाँ आए हैं? ओहो, ऐसे आप जैसे लोग बहुत है क्या यहाँ पर?
हाँ, बहुत है।
तो आपको कैसा पता कि यहाँ एक होटल है, यहाँ काम करने के लिए जाना पड़ेगा?
पहले यशवंतपुर में किया था
हाँ हाँ,
मैं, स्टिक में भी किया था, उसके बाद यहाँ आया।
अच्छा, हाँ, आप तंदूरी स्पेशलिस्ट हो क्या?
मोबाइल में ज़्यादा था।
ठीक है ठीक है।
और मारो।
हाँ
ऐसा।
हाँ, ಏನು ನಿಮ್ಮ ಹೆಸರು?
ಸರ್ ರಾಜು ಅಂತ. ನಮಸ್ಕಾರ ಸರ್. ನನ್ನ ಹೆಸರು ರಾಜು ಅಂತ ಸರ್.
ರಾಜು ಅವರು, ಮೈಸೂರಿಂದ ಬಂದಿರಿ.
ನಾವು ಮೈಸೂರಿಂದ ಬಂದಿರೋದು. ಮೈಸೂರಿಂದ 4 ವರ್ಷ ಆಗಿದೆ ಕೆಲಸ ಸೇರಿದೆ.
Very good.
ಹಾಂ, ಇಲ್ಲಿ ಬೆಳಗಿನ ಟೈಮು ಬ್ರೇಕ್ಫಾಸ್ಟ್ ಐಟಮ್ ಸಿಗುತ್ತೆ.
ಹಾಂ
ಇಡ್ಲಿ ವಡ, ರವೆ ಇಡ್ಲಿ, ಪೂರಿ, ದೋಸೆ.
ಹಾಂ
ಬ್ರೇಕ್ಫಾಸ್ಟ್ ಐಟಮ್ ದೋಸೆ ಐಟಮಲ್ಲಿ ಮಸಾಲೆ ದೋಸೆ ಇದೆ, ಸೆಟ್ ದೋಸೆ ಇದೆ, ಓಪನ್ ಬಟರ್ ಮಸಾಲೆ ಇದೆ, ಸೆಟ್ ದೋಸೆ, ಖಾಲಿ ದೋಸೆ, ಆನಿಯನ್ ದೋಸೆ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ
ತಿಂಡಿ ರೈಸ್ ಐಟಮಲ್ಲಿ ಪಲಾವ್ ಸಿಗುತ್ತೆ. ದಿನಕ್ಕೊಂದೊಂದು ಥರ ರೈಸ್ ಐಟಮ್ ಮಾಡ್ತಾರೆ.
ಹ್ಞೂ
ಪಲಾವ್ ಒಂದಿನ, ಲೆಮನ್ ರೈಸ್ ಒಂದಿನ, ಪುಳಿಯೋಗರೆ ಒಂದಿನ, ವಾಂಗಿಬಾತ್ ಒಂದಿನ ಮಾಡ್ತಾರೆ.
ಹಾಂ ಹ್ಞೂ
ಶನಿವಾರ ಭಾನುವಾರ ಕೇಸರಿ ಬಾತ್, ಖಾರ ಬಾತು ಮಾಡ್ತಾರೆ ಸ್ಪೆಷಲಾಗಿ. ಹಾಲಿಡೇಸ್, ಗೌರ್ಮೆಂಟ್ ಹಾಲಿಡೇ ದಿವಸ ಸ್ಪೆಷಲಾಗಿ ಐಟಮ್ಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಸಿಗುವಂಥ ವಸ್ತು ಪದಾರ್ಥಗಳು ಅದರಿಂದ ಎಲ್ಲ ಬಂದು ಇದು ಮಾಡ್ಬೋದು.
ಹ್ಞೂ ಹ್ಞೂ ಯಾವ ಯಾವ ದಿವಸ ಹೆಚ್ಚು ಗಿರಾಕಿ ಇರ್ತಾವೆ ಇಲ್ಲಿ?
ಸರ್, ಗೌರ್ಮೆಂಟ್ ಹಾಲಿಡೇ ಜಾಸ್ತಿ ದಿವಸ, ಹಾಲಿಡೇ ಇರುತ್ತೆ.
ಹ್ಞೂ
ಹಾಲಿಡೇ ದಿವಸ ಜಾಸ್ತಿ ಕಸ್ಟಮರ್ ಜಾಸ್ತಿ ಇರುತ್ತೆ.
ಹ್ಞೂ
ರೆಸ್ಪಾನ್ಸ್ ಚೆನ್ನಾಗಿರುತ್ತೆ, ಕಸ್ಟಮರು ರೆಸ್ಪಾನ್ಸ್ಗಳು. ನಾವು ಅದೇ ಥರ ಅದು ರೆಸ್ಪಾನ್ಸ್ ಕೊಡ್ತೀವಿ.
ಹ್ಞೂ
ಬಂದು ಹೆಚ್ಚಿನ ಜನಸಂಖ್ಯೆ ಬರ್ತಾರೆ.
ಹ್ಞೂ
ಹಾಲಿಡೇ ದಿವಸ ಜಾಸ್ತಿ ಜನ ಕ್ರೌಡಾಗಿರುತ್ತೆ.
ಸರಿ ಸರಿ.
ಆದ್ದರಿಂದ ಕ್ರೌಡ್ ಆದ್ದರಿಂದ ನಾವು ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೀವಿ.
ಹ್ಞೂ
ದೊಡ್ಡ ಮರ ನೋಡೋಕೆ ಬರ್ತಾರೆ, ಕಸ್ಟಮರೆಲ್ಲ ಇಲ್ಲಿ ಬರ್ತಾರೆ.
ಹ್ಞೂ ಸರಿ ಸರಿ.
ಆದರೆ ಶನಿವಾರ ಭಾನುವಾರ ಅತಿ ಹೆಚ್ಚು ಕ್ರೌಡ್ ಇರ್ತಾರೆ ಜಾಸ್ತಿ.
ಜನ ಇರ್ತಾರೆ, ಕ್ರೌಡ್ ಇರ್ತಾರೆ.
ಹಾಂ, ಆದ್ದರಿಂದ ಎಲ್ಲ ಹಾಂ, ಸಂತೋಷ ಸರ್.
ಅಡ್ಡಿಲ್ಲ, ಸಂತೋಷ. ನೀವು ಫಸ್ಟ್ ಫ್ಲೋರ್ ಒಳಗೆ ನಿಮ್ಮ ಸರ್ವಿಸ್ ಹಾಲ್ ಇನ್ಚಾರ್ಜ್ ನೀವು.
ಸರ್ವೀಸ್ ಹಾಂ ಸರ್, ಸರ್ ಇನ್ಚಾರ್ಜ್ ನಾನೇ.
ಹಾಂ, ನೋಡ್ರಿ ನಿಮ್ಮನ್ನ.
ಹಾಂ, AC non AC ಎಲ್ಲ ಫುಲ್ಲು ನಾನೇ incharge Sir.
ಹಾಂ, Very good, very good. 4 ವರ್ಷದಿಂದ ಇದ್ದೀರಂತಂದರೆ ನೀವು ಚೆನ್ನಾಗಿ ಕೆಲಸ ಮಾಡ್ತಿದ್ರಿ ಅಂತಲೇ ಅರ್ಥ ಅದ್ರದ್ದು, ಅದಲ್ಲ?
ಹಾಂ ಹಾಂ ಸರ್, ಅದೇ ಥರ ಓನರು ನಮ್ಗೆ ಅದೇ ಥರ ದೇವರಾಗಿ ಸಿಕ್ಕಿದ್ದಾರೆ.
ಹಾಂ, ನಿಮ್ದೊಂದಲ್ಲ ಇದು ಮಾತು, ಎಲ್ಲರನ್ನೂ ಕೇಳಿದ್ವಿ ನಾವಾಗ.
ಅದರಿಂದ ನಮ್ಮ ಪುಣ್ಯ. ಹಾಂ ಹಾಂ, ಸರಿ ಸರ್.
ಅವ್ರು ಎಂಟ್ರಿ ಕೊಡ್ತಕ್ಕಂಥ ಶೈಲಿ ನೋಡಿದರೆ ಅವ್ರು ಭಾಳ ಸಂತೃಪ್ತರಾಗಿ ಇದ್ದಾರಂತ ನಮ್ಗೆ ಅನಿಸ್ತದೆ.
ಹ್ಞೂ ಹಾಂ ಹಾಂ, ಅದೇ ನಮಗೂ ಅದೇ ಥರ ಚೆನ್ನಾಗಿ ನೋಡ್ಕೊತಾರೆ. ಅದರಿಂದಡಿ ನಾವು ಅದೇ ಥರ ಇದ್ದಿದ್ದೀವಿ.
ಇದು ನೋಡ್ರಿ, ಇದು ಇದ್ದುಬಿಟ್ರೆ ಎಲ್ಲಾದ್ರೂ ಬದುಕ್ತೀವಿ, ಹೌದಾ?
ಹಾಂ ಹಾಂ, ಹೌದು ಸರ್, ಅದೇ ಸರ್.
ಮಾಲಕರು ಉಳಿಸ್ಬೇಕು, ನಾವು ಉಳಿಬೇಕು.
ಹಾಂ, ನಾವು ಉಳಿಬೇಕು, ಅವರಿದ್ರೆ ನಾವು.
ಎಸ್, ಸಂತೋಷ.
ಹಾಂ
Kshema Marga ಅಂತ ನಮ್ಮ ಯೂಟ್ಯೂಬು ನಿಮಗೆಲ್ಲ ಶುಭವನ್ನು ಹಾರೈಸ್ತದೆ.
ಹಾಂ, ಸರಿ ಸರ್. ಸರಿ, ಓಕೆ ಸರ್, ಧನ್ಯವಾದ ಸರ್.
ಸಂತೋಷ, Thank you.